Hubballi Dharwad ಮಹಾನಗರ ಪಾಲಿಕೆ congress ಸದಸ್ಯ ನಿರಂಜನ್ ಹಿರೇಮಠವರ ಪುತ್ರಿ ನೇಹಾ ಹಿರೇಮಠವರ ಹತ್ಯೆಯನ್ನ ಖಂಡಿಸಿ ಜಯ ಕರ್ನಾಟಕ ಸಂಘಟನೆ ಇಂದು ಹುಬ್ಬಳ್ಳಿಯಲ್ಲಿ ಬೀದಿಗಿಳಿದು ಹೋರಾಟ ನಡೆಸಿತು. ಹುಬ್ಬಳ್ಳಿಯ ಪ್ರಮುಖ ವೃತ್ತವಾದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ಆರಂಭಿಸಿದ್ದ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ವಿದ್ಯಾನಗರದಲ್ಲಿರುವ ಬಿಇಬಿ ಕಾಲೇಜಿನವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಹುಬ್ಬಳ್ಳಿಯಲ್ಲಿಂದು ಮೋಡ ಕವಿದ ವಾತಾವರಣವಿದ್ದಿದ್ದರಿಂದ ಪ್ರತಿಭಟನಾ ಸಮಯದಲ್ಲಿ ಜೋರಾಗಿ ಮಳೆ ಬಂದಿದೆ. ಆದರೆ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮಳೆಯನ್ನ ಲೆಕ್ಕಿಸದೆ ಬಿಇಬಿ ಕಾಲೇಜಿನವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮನವಿ ಸಲ್ಲಿಸಿದರು. ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ನೇಹಾಳ ಭಾವಚಿತ್ರವಿತ್ತು. ಇದಕ್ಕೂ ಮುನ್ನ ಚೆನ್ನಮ್ಮ ವೃತ್ತದಲ್ಲಿ ಸಂಘಟನೆ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದರಿಂದ ಸಂಚಾರ ಸಂಪೂರ್ಣ ಸ್ತಬ್ಧಗೊಂಡಿತ್ತು.
ಗೆಲ್ಲುವವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ಅನ್ಯಾಯ ಅನ್ಯಾಯ. ಜೈ.
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ, ನ್ಯಾಯ ಬೇಕು. ಧಿಕ್ಕಾರ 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 ಧಿಕ್ಕಾರ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ. ಧಿಕ್ಕಾರ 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 ಧಿಕ್ಕಾರ.
ಹೋರಾಟ ಮಾಡ್ತೀವಿ ನಾವು, ಹೋರಾಟ ಮಾಡ್ತೀವಿ ಸರ್. ಮಕ್ಕಳು ಬರೀ ಎಲ್ಲ ನಿಮ್ ಕಾಲೇಜಲ್ಲಿ ಓದ್ತಿರ್ತಾರ, ನಮಗೆ ನಮ್ ರಕ್ಷಣೆ ಬೇಕ್ರಿ. ಯಾಕಂದ್ರೆ ಸರ್ಕಾರ ಎಲ್ಲ ಸರ್, ನಾನು ಒಂದಿನ ನಿಮ್ ಕಾಲೇಜಿಗೆ ಬಂದಿದ್ದೆ ನಮ್ಮ ಹುಡುಗನ್ ಸಂಬಂಧ. ನನ್ನೊಂದ್ ಮಾತು ಕೇಳ್ರಿ. ಅಲ್ಲೇ ನನ್ನ ಮಗನ್ ಸಮೇತ ನನ್ನ ಮಗನ್ ಸಮೇತನ ನಾಲ್ಕು ಹುಡುಗರು ಸೇರಿ ಸ್ಮೋಕ್ ಮಾಡ್ತಾ ಇರ ಹಿಂದ. ನಾನ್ ಮನಿಗ್ ಕರ್ಕೊಂಡ್ ಬಂದು ಒಂದಿನ ಹೊಡೆದು ನನ್ನ ನನ್ನ ಮಗ ಮನಿಗ್ ಬಿಟ್ಟು ಹೋದ್ರು. ಕಾಲೇಜಲ್ಲಿ ಹಾಸ್ಟೆಲ್ ಅಲ್ಲಿ ಮಲ್ಕೊಂಡಿದ್ದಾನೆ ಒಂದಿನ.
ಅಲ್ ಸರ, ಈಗ ನಿಮ್ ವಿದ್ಯಾರ್ಥಿಗಳ ಯಾರು ವಿದ್ಯಾರ್ಥಿಗಳ ಈಗ ಒಬ್ರು ಹತ್ಯೆ ಮಾಡಾಕತ್ತಾರ, ಒಬ್ರು ಹುಡುಗಿ ಹೊಡಾಕತ್ತಾರ. ಯಾ ಒಂದ್ ನಾಲ್ಕೈದು ಜನ ವಿಡಿಯೋದೊಳಗೆ ಬಂದಾರ ಸರ್, ಯಾರು ಮುಂದೆ ಹೋಗಿಲ್ಲ. ಎಂತ ವಿದ್ಯಾರ್ಥಿಗಳನ್ನ ರೆಡಿ ಮಾಡ್ದ ಮಾಡಕತ್ತೀರಿ ನೀವು? ದೇಶಕ್ಕೆ ಏನ್ ಕೊಡಕತ್ತೀರಿ ನೀವು? ಅಲ್ಲ ಅಲ್ಲ ಸರ್, ಅಲ್ಲ ಏನ್
ಸೆಕ್ಯೂರಿಟಿ ಸೆಕ್ಯೂರಿಟಿ ಜಾಸ್ತಿ ಮಾಡಿ ಸೆಕ್ಯೂರಿಟಿ ಜಾಸ್ತಿ ಮಾಡಿ. ಪ್ರತಿಯೊಂದ್ ಯಾರೇ ಇರ್ಲಿ, ನನ್ನ ಮಗನೇ ಇರ್ಲಿ, ಯಾರೇ ಇರ್ಲಿ, ನಮ್ಮನ್ನ ಕರೀರಿ, ದಂಡಿಸ್ರಿ.
ನೀವು ಧೈರ್ಯನೂ ತುಂಬಿಲ್ಲ ವಿದ್ಯಾರ್ಥಿಗಳಿಗೆ.
ನೋಡ್ರಿ ಸರ್, ನಾ ಹೇಳ್ತೀನಿ, ಅವ್ನ್ ಗಲ್ ಶಿಕ್ಷೆ ಆದ್ರ ಮಾತ್ರ ಯಾರು ಈ ಕೆಲಸ
ಒಂದ್ ನಾಲ್ಕು ಮಂದಿ ವಿದ್ಯಾರ್ಥಿಗಳ ಮುಂದೆ ಅಟೆಂಪ್ಟ್ ಕಮ್ಮಿ ಆಗ್ತಿತ್ತು.
ಸರ, ಆಡ್ಕೊಂಡ್ ಕುಂತಿದ್ದಾರೆ ಅವ ಅಲ್ಲಿ. ಅಲ್ಲ ಸರ, ನಾಲ್ಕ್ ಮಂದಿ ಅಲ್ಲ ಅದಾರ ಅಲ್ಲಿ, ಒಬ್ಬರ ಹಿಡಾಕ್ ಬರಂಗಿಲ್ರಿ. ಅಲ್ಲ, ಸ್ಟೂಡೆಂಟ್ ಹೆಂಗ್ ಬಳಸ್ತೀರಿ ಸರ್ ನೀವು? ಅಲ್ಲ, ನಾಲ್ಕ್ ಮಂದಿ ಅದಾರ ಸರ್ ಅಲ್ಲಿ. ನಾಲ್ಕ್ ಮಂದಿ, ಒಬ್ಬರಲ್ಲ, ನಾಲ್ಕ್ ಮಂದಿ ಅದಾರ್ರಿ ಸರ. ಎಲ್ಲ ಆದ್ಮೇಲೆ ಓಡಿ ಏನ್ ಉಪಯೋಗ ಐತ್ರಿ? ಅಲ್ಲ, ಹೋಗೇನೈತಿ ಸರ್?
ಅನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುದ್ದೋಳ್ ಅವರು, ನೇಹಾಳನ್ನ ಹತ್ಯೆ ಮಾಡಿದ್ದ ಫಯಾಜನನ್ನ ಗಲ್ಲಿಗೇರಿಸಬೇಕು. ಸಮಾಜದಲ್ಲಿ ವಿಶೇಷವಾಗಿ ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಕ್ರೌರ್ಯವನ್ನ ವೀಕ್ಷಿಸಲು ಇದು ನಿಜಕ್ಕೂ ದುಃಖಕರ ಸಂಗತಿಯಾಗಿದೆ. ಇನ್ನು ರಾಜಕಾರಣಿಗಳು ರಾಜಕೀಯ ಅಜೆಂಡೆಗಳನ್ನ ಬದಿಗಿಟ್ಟು ನೇಹಾ ಮತ್ತು ಅವರ ಕುಟುಂಬಕ್ಕೆ ತ್ವರಿತ ಮತ್ತು ನ್ಯಾಯೋಚಿತ ನ್ಯಾಯವನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಅಷ್ಟೇ ಅಲ್ಲ, ನೇಹಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಫಯಾಜ್ ಪರವಾಗಿ ಯಾವುದೇ ವಕೀಲರು ವಕಾಲತ್ತು ವಹಿಸಬಾರದೆಂದು ವಕೀಲರಲ್ಲಿ ಕೈ ಮುಗಿದು ವಿನಂತಿಸಿಕೊಂಡರು.
ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗದಂತ ಹುಬ್ಬಳ್ಳಿ ನಗರದಲ್ಲಿ ನಮ್ಮ ಸಹೋದರಿಯಾದಂತ ನೇಹಾ ಹಿರೇಮಠ ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿದಂತ ಫಯಾಜ್ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಜಯ ಕರ್ನಾಟಕ ಸಂಘಟನೆಯಿಂದ ಸನ್ನಮ್ಮ ವೃತ್ತದಿಂದ ಪಾದಯಾತ್ರೆ ಮುಖಾಂತರವಾಗಿ ಪಿ ವಿ ಕಾಲೇಜಿಗೆ ಬಂದಿದ್ದೇವೆ. ಆದ್ರ ಏನು ಆಗಿಲ್ಲ ಅನ್ನೋ ರೀತಿ ಇವಾಗ ಈ ಆಡಳಿತ ಮಂಡಳಿ ಒಳಗ ಕೂತ್ಕೊಂಡ ಗಂಟಿ ಬಾರ್ಸಾ ಕುಂತಾರ. ಏನ್ ಬಾರ್ಸಾ ಕುಂತಾರ? ಗಂಟಿ ಬಾರ್ಸಾ ಕುಂತಾರ. ಆದ್ರ ಸತ್ತವ್ರ ಕುಟುಂಬದಲ್ಲಿ, ಆ ಸಹೋದರಿ ಕುಟುಂಬದಲ್ಲಿ ಏನಾಗೈತಂದ್ರ ಒಂದು ಪರ್ವತನ ಅವ್ರ ಮೈ ಮೇಲೆ ಬಿದ್ದಂಗಾಗೈತಿ ಸ್ನೇಹಿತರೆ. ಆದ್ರ ಇನ್ನೂ ತನಕ ಆಡಳಿತ ಮಂಡಿಯವರು ಇನ್ನೂ ತನಕ ಹೊರಗೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ದಯಮಾಡಿ ನಾವು ಇಲಾಖೆಯವ್ರಿಗೆ ಹೇಳ್ತಾ ಇದ್ದೇವೆ, ಅದು ವಿಶೇಷವಾಗಿ ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇದ್ದೇವೆ, ಅವ್ರನ್ನ ಹೊರಗೆ ಕರೆಸಿ ನಮ್ ಜೊತೆ ಸೌಜನ್ಯವಾಗಿ ಮಾತಾಡಕ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೇವೆ.
ನೂರಾರು ಸಂಖ್ಯೆಯಲ್ಲಿ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಾರುತಿ ಬಾರ್ಕೇರ್, ಅಭಿಷೇಕ್ ಇಜಾರೆ, ಸದ್ದಾಂ ನದಾಫ್, ಮಧು ಪಟ್ಟಣಶೆಟ್ಟಿ, ಗಂಗಮ್ಮ ಸಂಶಿ, ರೇಣುಕಾ ಹಿರೇಮಠ್, ರಾಜೇಶ್ವರಿ ಕಿರೇಸೂರ್, ಲಕ್ಷ್ಮೀ ದೊಡ್ಮನಿ, ಮಂಜುನಾಥ್ ಸುತ್ತಗಟ್ಟಿ, ವಿಶಾಲ್ ಸಿಂಗನಹಳ್ಳಿ, ಸಾಗರ್ ಇಜ್ಜಾರಿ, ರವಿ ಕೆಂಗಣ್ಣವರ್, ಅಶೋಕ್ ವಾಲ್ಮೀಕಿ, ಮನೋಜ್ ಗೌಡ, ನಾಗರಾಜ್ ಗೋಸಾವಿ, ಹನುಮಂತಪ್ಪ ಮೇಟಿ, ರಾಜು ನದಾಫ್, ರಾಜು ಬಿಳಾರ್, ಮಂಜುನಾಥ್ ಬಾರ್ಕೇರ್, ಶಿವರಾಜ್ ಸಾತ್ವೇಕರ್, ದೇವರಾಜ್ ರಾಹುಲ್ ಉಮಚ್ಗಿ, ಮದನ್ ಖಾನಾಪುರ್, ಅಮಿತ್ ಕೌದಿ, ಸಮರ್ಥ್ ಪಾಂಚಾಳ್, ಸಾಯಿ ಪ್ರಸಾದ್, ನಂದೀಶ್ ಪಾರ್ವತ್ ಇನ್ನು ಅನೇಕರು ಉಪಸ್ಥಿತರಿದ್ದರು.